Hi hello, welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಗೈಸ್, ಇವತ್ತಿನ ವ್ಲಾಗ್ ಡೈಲಿ ರೊಟೀನ್ ಆಗಿರುತ್ತೆ. ಹಾಗೆ ಇವತ್ತು ನಮ್ಮ ಮನೆಗೆ ರಿಲೇಟಿವ್ಸ್ ಬರ್ತಾಯಿದ್ದಾರೆ. ಯಾರು ಬರ್ತಾರೆ ಅಂತ ನೀವು ನೋಡ್ತಾ ಹೋಗಿ. ಈಗ ಸದ್ಯಕ್ಕೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ.
ಇವತ್ತಿನ ಬ್ರೇಕ್ಫಾಸ್ಟಿಗೆ ಉಪ್ಪಿಟ್ಟು ಮಾಡಿದ್ದು. ಆಲ್ರೆಡಿ ಎಲ್ಲರಿಗೂ ಬಾಕ್ಸ್ ಮಾಡಿ ಹಾಕಾಗಿದೆ. ಮತ್ತು ಸಾಂಬಾರು ಬಂದು ಏನಪ್ಪ ಇದು, ಏನು ಸೌತೆಕಾಯಿ ಸಾಂಬಾರು, ಸೌತೆಕಾಯಿ ಸಾಂಬಾರು. ಆ್ಯಕ್ಚುಲಿ ಇವತ್ತು ಓಡ್ ರೊಟ್ಟಿ ಮಾಡಬೇಕು ಅಂತ ಇದ್ದಿದ್ದು, ಓಡ್ ದೋಸೆ. ಬಟ್ ಕರೆಂಟ್ ಇದ್ದಿಲ್ಲ, ಹೋಗಿ ಬರೋದು ಮಾಡ್ತಾಯಿತ್ತು. ಹಾಗಾಗಿ ಹಿಟ್ಟು ಅರ್ಧ ರುಬ್ಬಾಗಿತ್ತು, ಅರ್ಧ ರುಬ್ಬಾಗಿಲ್ಲ. ಹಾಗಾಗಿ ಉಪ್ಪಿಟ್ಟೆ ಮಾಡೋಣ ಅಂತ ಉಪ್ಪಿಟ್ಟು ಮಾಡಿದ್ದು. ಮತ್ತು ಶ್ರೇಯಾಂಶ್ ಏನಕ್ಕೋ ಹೋಗಿದ್ದಾನೆ, ಲಕ್ಷ್ಮೀ ಓ ಎಂತಮಾ ವೆರಿ ಬರೀ ಶ್ರೇಯಾಂಶ್ ಏನೋ ತಗೊಂಡು ಬರ್ತಿದ್ದಾನೆ, ಲಕ್ಷ್ಮೀ ಆಂಟಿ ಏನೋ ಕೊಟ್ಟಿದ್ದಾರೆ ಅಂತ. ಕೊಂಡುವರಿ ನೋಕ ಎಂತೇನೆ. ಆ್ಯಕ್ಚುಲಿ ಶ್ರೇಯಾಂಶಿಗೆ ಬನ್ನಿ, ಶ್ರೇಯಾಂಶಿಗೆ ಲಕ್ಷ್ಮಿ ಆಂಟಿ ಏನೋ ಒಂದು ಏನು ಕೊಟ್ಟಿದ್ದಾರೆ, ಸರ್ಪ್ರೈಸ್ ಕೊಟ್ಟಿದ್ದಾರೆ. ಏನು ನೋಡೋಣ, ಏನು ಸರ್ಪ್ರೈಸ್ ನೋಡೋಣ. ಓಕೆ, ಏನಿದು, ಏನು ಏನು? ಹಾಂ, ಓಕೆ. ಆಂಟಿ ಶ್ರೇಯಾಂಶಿಗೋಸ್ಕರ ಪತ್ರೊಡೆ ಮಾಡ್ಕೊಂಡು ತಗೊಂಡು ಬಂದಿದ್ದಾರೆ. ಶ್ರೇಯಾಂಶಿ ಅದು ಪತ್ರೊಡೆ ತಿನ್ನಬೇಕು ಬ್ರೇಕ್ಫಾಸ್ಟ್. ಓಕೆ, ಡನ್ ಅಲ್ಲಿ ಹೇಳಿ ಡನ್. ನಾನು ಪತ್ರೊಡೆ ತಿಂತೀನಿ ಬರ,
ಪತ್ರೊಡೆ ತಿಂತೀನಿ.
ಓಕೆ, ಇವಾಗ ಓಕೆ, ನಮ್ಮ ಶ್ರೇಯಾಂಶ್ ಇವಾಗ ಏನು ಪತ್ರೊಡೆ ತಿಂತಾ ಇದ್ದಾನೆ. ಲಕ್ಷ್ಮಿ ಆಂಟಿ ಪಾಪ ಪ್ರೀತಿಯಿಂದ ಮಾಡಿ ತಂದು ಕೊಟ್ಟಿದ್ದಾರೆ ಅವನಿಗೋಸ್ಕರ ಅಂತ ಬೇಗ ಮಾಡಿ ತಂದು ಕೊಟ್ಟೋದ್ರು. ನೋಡೋಣ ತಿಂತಾನ ಅಂತ. ತಿಂದ್ಬಿಟ್ಟು ಹೇಳಿ ಕುನಿಯವ ಸೂಪರ್ ಇದೆ ಅಂತ. ಕುನಿಯವ ವೀಡಿಯೋ ನೋಡ್ತಾರಲ್ಲ ಅದಕ್ಕೆ. ಹೆಂಗಿದೆ ಜೋರು ಹೇಳಬೇಕು. Love you,
love you,
thank you so much Parna.
ಅಚ್ಚ ಇವತ್ತು ಬೆಳಗ್ಗೆನೇ ಇವಾಗ ತರಕಾರಿ ಇಸ್ಕೊಂಡಿದ್ದಾರೆ. ಇವತ್ತು ಗುರುವಾರ, ನಮ್ಮ ಮನೆ ಹತ್ರ ಗಾಡಿ ಬರುತ್ತೆ. ನಾಳೆ ಶುಕ್ರವಾರ ಮಾರ್ಕೆಟ್ ಇದೆ. ಆದರೆ ಇವತ್ತು ಫ್ರೆಶ್ ಅಚ್ಚನಿಗೆ ಗೊತ್ತಿರೋರ್ದು ಅಂಗಡಿಯಿಂದ ತರಿಸಿದ್ದಾರೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಏನೇನು ತರಿಸಿದ್ದಾರೆ ಅಂತ. ಪುದೀನ ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಫ್ರೆಶ್ ಆಗಿದೆ. ಹಾಗೆ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಚೆನ್ನಾಗಿದೆ.
ಮತ್ತು ಬಂದರೆ ಇಲ್ಲಿ ಇದು ಮೆಂತ್ಯ ಸೊಪ್ಪು, ಮತ್ತು ಇದು ಏನು ಸೊಪ್ಪು ಅಂತ ಗೊತ್ತಿಲ್ಲ, ಇದೇನೋ ಸೊಪ್ಪು ಸಾರು ಮಾಡ್ತಾರಲ್ಲ ಅದು ಸೊಪ್ಪು, ಇದು ಮೆಂತ್ಯ ಸೊಪ್ಪು. ಇದಿಷ್ಟು ಸೊಪ್ಪುಗಳನ್ನ ತರಿಸಿದ್ದಾರೆ. ಪುದೀನ 2 ಕಟ್ಟು ಇದೆ. ಈ ಸಾರಿಗೆ ಹಾಕ್ತೀವಲ್ಲ ಈ ಸೊಪ್ಪು 2 ಕಟ್ಟು, ಮೆಂತ್ಯ 2 ಸೊಪ್ಪು, ಮೇನ್ ಕೊತ್ತಂಬರಿನೇ 2 ಸೊಪ್ಪು ಬೇಕು, 2 ಕಟ್ಟು. ಆದರೆ ಅಚ್ಚ ಒಂದೇ ಕಟ್ಟು ತಗೊಂಬಂದಿದ್ದಾರೆ. ಅದೇ ಫ್ರೆಶ್ ಅಂದರೆ ತುಂಬಾ ಚೆನ್ನಾಗಿದೆ, ಎಷ್ಟು ಗ್ರೀನ್ ಆಗಿದೆ ನೋಡಿ. ಮತ್ತು ವೆಜಿಟೇಬಲ್ ತಗೊಂಡು ಬಂದಿದ್ದಾರೆ, ಕ್ಯಾರೆಟು, ಇದು ಬೆಂಡೆಕಾಯಿ, ಇದು ಸಹ ಬೆಂಡೆಕಾಯಿನೇ, ಇದು ಅವರೆಕಾಳು, ಮತ್ತು ಇಲ್ಲಿ ಬೀನ್ಸು, ಮತ್ತು ಇದು ಮುಳುಗಾಯಿ. ಇದಿಷ್ಟು ವೆಜಿಟೇಬಲು, ಹಾಗೆ ಇಷ್ಟು ಸೊಪ್ಪು ತಗೊಂಡು ಬಂದಿದ್ದಾರೆ. ಇದೆಲ್ಲ ಇವಾಗ ನೀಟಾಗಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಕವರಲ್ಲಿ ಕಟ್ಟಿರ್ತೀನಿ. ಹಾಗೆ ಇದು ರೆಡಿ ಕವರಲ್ಲೇ ಕಟ್ಟಿಟ್ಟಿದ್ದಾರೆ. ಇದನ್ನ ಹಿಂಗೆ ಫ್ರೀಝರಲ್ಲಿ ತೆಗ್ದು ಫ್ರಿಜ್ಜಲ್ಲಿ ಎತ್ತಿಟ್ಬಿಡ್ತೀನಿ. ಇಲ್ಲಂತೂ ಸಿಕ್ಕಾಪಟ್ಟೆ ಜೋರು ಮಳೆ. ನಮ್ಮ ಶ್ರೇಯಾಂಶಿಗೆ ಏನಾದ್ರು ತಿನ್ನಬೇಕು ಅಂತ ಅನ್ನಿಸ್ತಾ ಐತೆ, ಹಾಗಾಗಿ ಫ್ಯಾಷನ್ ಫ್ರೂಟ್ ಇತ್ತು ಇಲ್ಲಿ ನೋಡಿ, ಫ್ಯಾಷನ್ ಫ್ರೂಟ್ ಅದು ಮಾಡಿಕೊಡು ಅಂದ, ಹಾಗಾಗಿ ಈಗ ಕೊಡ್ತಾ ಇದ್ದೀನಿ. ಹಾಗೇನೆ ಶಾರ್ಟ್ಸಿಗೇನು ರೆಕಾರ್ಡ್ ಮಾಡ್ಕೋತೀವ್ಯಾ ಅಂದ, ಹಾಗಾಗಿ ಶಾರ್ಟ್ಸ್ಗೂ ರೆಕಾರ್ಡ್ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಮತ್ತು ಇಲ್ಲಿ ನೋಡಿ ಗೈಸ್, ಅವತ್ತು ತೋರಿಸಿದ್ನಲ್ಲ ರೋಸ್, ಅದು ಇವಾಗ ಹರಳ್ಬಿಟ್ಟಿದೆ. ಹೆಂಗಿದೆ ಶ್ರೇಯಾಂಶ್, ಚೆನ್ನಾಗಿದೆಯಾ? ಡ್ಯಾನ್ಸ್ ಕರ್ಗೆ ಗೈಸ್ ಇಲ್ಲಿ ನೋಡಿ ಚೆನ್ನಾಗಿ ಕಾಣ್ತಿದೆಲ್ಲ ಆ ಕಡೆ ಈ ಕಡೆ ಗ್ರೀನರಿಯಾಗಿ. ಓ ಶ್ರೇಯಾಂಶಿಗೆ ನಾವು ಚಿಕ್ಕಮಂಗ್ಳೂರಲ್ಲಿ ಒಂದು ವ್ಲಾಗ್ ಮಾಡಿದ್ವಿ, ನಮ್ಮಮ್ಮನ ಹತ್ರ ತಿಂಡಿ ಇಸ್ಕೊಳೋದು, ಆ ಥರನೇ ಅವನಿಗೆ ಮಾಡಬೇಕಂತೆ, ಹಾಗಾಗಿ ಆ ಥರ ಮಾಡ್ತಾಯಿದ್ದೀನಿ. ಓಕೆ, ಕೊಟ್ಟರೆ ಏನು ಮಾಡಬೇಕು, ಏನು ಹೇಳಬೇಕು?
ತಿನ್ಬೇಕು.
ಅಲ್ಲ, ಏನು ಹೇಳಬೇಕು ನನಗೆ, ನಾನು ನಿಮಗೆ ಕೊಟ್ಟಿದ್ದಕ್ಕೆ?
Thank you.
Welcome.
Thank you ಅಮ್ಮ.
Okay guys, ಬೆಳಗಿಂದ ಸಿಕ್ಕಾಪಟ್ಟೆ ಮಳೆ. ಇಲ್ಲಿ ನೋಡಿ ಎಷ್ಟು ಒದ್ದೆ ಆಗಿದೆ ನೆಲ. ಇವಾಗ ನಮ್ಮ ಶ್ರೇಯಾಂಶಿಗೆ ಏನಿದು ಫ್ಯಾಷನ್ ಫ್ರೂಟ್ ಕೊಡ್ತಾ ಇದ್ದೀನಿ, ಇಸ್ಕೊ. ಟೇಸ್ಟ್ ಹಾಕಿಟ್ಟು ಬರ್ರಿ, ಹೆಂಗೇನ್ರಿ, ಹೆಂಗಿದೆ? ಚೆನ್ನಾಗಿದೆಯಾ? ಓಕೆ, ನಮ್ಮ ಶ್ರೇಯಾಂಶಿಂದು ಸ್ಟಡಿ ಟೈಮ್ ಇವಾಗ. ಹಾಗಾಗಿ ಅವನು ಬಟರ್ ಫ್ರೂಟ್ ತಿನ್ಕೊಂತ ಇಲ್ಲಿ ನೋಡಿ ಬರೀತಾ ಇದ್ದಾನೆ. ಸರಿ ಸರಿ, ವೀಡಿಯೋ ತೆಗಿಯಲ್ಲ, ಕೂತ್ಕೋ ಕೂತ್ಕೋ ಕೂತ್ಕೊಳ್ಳಿ. ಸಾರಿ ಸಾರಿ, ಓ ಆಯ್ತಾಯ್ತು, ವೀಡಿಯೋ ತೆಗಿಯಲ್ಲ ಬಿಡೆ.
ಗೈಸ್, ನಾವೀಗ ABCD ಬರ್ತಿದ್ದೀವಿ.
ಹ್ಞೂ ಹ್ಞೂ ಬರೀತಾ ಇದ್ದಾರೆ ಶ್ರೇಯಾಂಶ್. ಹಾಗೆ ಬಟರ್ ಫ್ರೂಟ್ ತಿಂತ ನೋಡಿ ಎಷ್ಟು ನೀಟಾಗಿ ಅವ್ನು ಕರೆಕ್ಟ್ ಟೈಮ್ ಗೈಸ್. ಎಲ್ಲ ಎದ್ದು ಅವ್ನು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಒಂದು 10-15 ಮಿನಿಟ್ಸ್ ಆದಮೇಲೆ ಹೇಳ್ತಾನೆ, ದಿವ್ಯಾ ಬರ್ಸು ಬರ್ಸು ಅಂತಾನೆ. ಅದೊಂದು ಖುಷಿ. ಸ್ಟಾರ್ಟಿಂಗ್ ಅಂತೂ ಬರ್ಸೋಕ್ಕೊಂದು
ಗಾಯ್ಸ್ ನೋಡಿ.
ತೋರಿಸಿ. ಸ್ಟಾರ್ಟಿಂಗ್ ಬರ್ಸೋಕ್ಕೆ ತುಂಬಾ ಸರ್ಕಸ್ ಪಡಿಸ್ತಾ ಇದ್ದ ನನಗೆ. ಈಗ ಅವನೇ ಹೇಳ್ತಾನೆ ಓದ್ಸು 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 ಅಂತ. ನನಗೆ ಸಾಕಾಗುತ್ತೆ, ಸಾಕು ಬಿಡ ಹೋಗೋ ಅಂತಾನೆ ಅಂತ ಹೇಳ್ತೀನಿ.
ಬಸ್ ಬಸ್ ಬಸ್
ಅಲ್ಲಿ ತನಕ ಹ್ಞೂ ಸರಿ ಸರಿ ಹೋಗು ಅಂತ ಹೇಳ್ತೀನಿ. ಅಲ್ಲಿ ತನಕ ಬರ್ಸು ಬರ್ಸು ಅಂತಲೇ ಇರ್ತಾನೆ.
ಬಸ್ ಬಸ್
ಗುಡ್ಡಾಗ್ಬಿಟ್ಟಿದ್ದಾನೆ, ಗುಡ್ಡಾಗಿದ್ದಾನೆ. ಬರ್ಸಿ.
ಬರ್ಸಿ.
ಆಯಿತು, ಗುಡ್. ಇವತ್ತಿಂದ ಇದಾಯಿತು. ಇವಾಗ ಓದೋದು. ಶ್ರೇಯಾಂಶಿಂದು ಓದೆಲ್ಲ ಮುಗೀತು. ಇವಾಗ ಲಂಚ್ ಟೈಮ್, ಹಾಗಾಗಿ ಊಟ ಮಾಡೋಣ ಅಂತ ಕೂತಿದ್ದೀವಿ. ಇಲ್ಲಿ ನಾನು ಮೊಟ್ಟೆ ಎಗ್ ಬುರ್ಜಿ ಟೈಪಲ್ಲಿ ಮಾಡ್ಕೊಂಡಿದ್ದೀನಿ. ಬರೀ ಎಗ್ಗು, ಸಾಲ್ಟು ಮತ್ತು ಚಿಲ್ಲಿ ಪೌಡರ್ ಹಾಕ್ಕೊಂಡು. ಇದು ಆನಿಯನ್ ಗ್ರೇವಿ ಮತ್ತು ಬಾಯ್ಲ್ಡ್ ರೈಸ್. ಶ್ರೇಯಾಂಶ್ ಬರೀ ಎಗ್ ತಿಂತಾ ಇದ್ದಾನೆ, ನನಗೆ ಬರೀ ಎಗ್ ಸಾಕು ಅಂತ ಹೇಳ್ದ. ಹಾಗಾಗಿ ನಾವಿಬ್ಬರು ಊಟ ಕೂತ್ಕೊಂಡಿದ್ದೀವಿ. ಇದು ನಮ್ಮ ಇವತ್ತಿನ ಲಂಚ್ ಅಲ್ಲ ಶ್ರೇಯಾಂಶ್?
ಇದು ಐದು ಸಲ
ಮಾಮ
ಇದು
ನಡ್ಕೆ നീളെ ഇരിക്കുക സനി അതിൻ്റെ ഉള്ളിൽ അല്ലേ?
ಇದು ಅಷ್ಟೊಂದು.
ಮನೆ ಹತ್ರ ಮೀನು ಬಂದಿತ್ತು. ಶ್ರೇಯಾಂಶ್ ಅಂತೂ ತುಂಬ ಹಠ ಮಾಡ್ತಿದ್ದ, ಮೀನು ಬೇಕು ಮೀನು ಬೇಕು ಮೀನು ಬೇಕು ಅಂತ. ಮಾರ್ನಿಂಗ್ ಅಷ್ಟೇ ಹಠ ಮಾಡಿಬಿಟ್ಟು ಚಿಕನ್ ಬೇಕು ಅಂತ ಹೇಳ್ಬಿಟ್ಟು ಚಿಕನ್ ತರಿಸಿದ್ದ. ಇವಾಗ ಮೀನು ಬೇಕು ಅಂತ ಹೇಳ್ದ. ಅದಕ್ಕೆ ನನ್ನ ಅಮ್ಮ ಮೀನು ಬೇಡ ಬನ್ನಿ ಅಂದೆ. ಅಷ್ಟೊತ್ತಿಗೆ ತರಕಾರಿ ಗಾಡಿ ಬಂತು. ಅಮ್ಮ ಹೋಗ್ಬಿಟ್ಟು ಇವಾಗ ತರಕಾರಿ ಪರ್ಚೇಸ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಶ್ರೇಯಾಂಶು ಮೀನು ಬೇಕು ಅಂತ ಹಠ ಮಾಡ್ತಿದ್ದ. ಆದರೆ ಅಮ್ಮ ಸ್ನಾನ ಮಾಡಿಬಿಟ್ರು, ಮತ್ತೆ ಮೀನು ಕ್ಲೀನ್ ಮಾಡಿದೆ ವಾಸನೆ ಬರುತ್ತೆ ಅಂತೇಳಿ ಇಸ್ಕೊಂಡಿಲ್ಲ. ಶುಕ್ರವಾರ ತಗೊಳೋಣ ಅಂದ್ಕೊಂಡ್ರು. ಪಾಪ ಜಯಮ್ಮ ಫಿಶ್ ಇಸ್ಕೊಂಡಿದ್ರು. ಇವನು ಅಳ್ತಾಯಿದ್ದ ಅಂತ ಹೇಳ್ಬಿಟ್ಟು ಇವಾಗ ಕ್ಲೀನೆಲ್ಲ ಮಾಡಿ ತಂದು ಕೊಟ್ಟು ಹೋಗಿದ್ದಾರೆ. ಹಾಗೆ ಇಲ್ಲಿ ಬಜ್ಜಿ ಮಾಡೋಣ ಅಂತ ಕಟ್ ಮಾಡ್ಕೊತಾ ಇದ್ದೀವಿ. ಪ್ರಮೋದ್ ನಾನು ವೀಡಿಯೋ ಮಾಡ್ಬೇಕಾದ್ರೆ ಝೂಮಲ್ಲಿ ನನ್ನ ಹಿಂದೆನೇ ಬರ್ತಾಯಿದ್ದಾರೆ ಇಲ್ಲಿ. ಹಲೋ, ಆ್ಯಕ್ಚುಲಿ ನಾನು ಇವತ್ತು ಕಟ್ಟೆಲ್ಲ ಮಾಡಿ ಕೊಡೋದು, ಪ್ರಮೋದ್ ಅವ್ರು ಬಜ್ಜಿ ಮಾಡ್ತಾರೆ. ಎಲ್ಲ ಮಸಾಲೆ ಎಲ್ಲ ಮಿಕ್ಸ್ ಮಾಡಿಕೊಡ್ತೀನಿ, ಅವ್ರು ಬಜ್ಜಿ ಮಾಡ್ತಾರೆ. ಇದೊಂಥರ ಡಿಫ್ರೆಂಟಾಗಿದೆ, ತುಂಬ ಸಣ್ಣ ಮೀನಿದು ಆ್ಯಕ್ಚುಲಿ. ಇದು ಹೆಸರೇಂತ ಮೀನಿಂದು?
നത്തോലി.
ನತ್ತೋಲಿ ಅಂತ ಹೇಳ್ತಾರೆ. ನಿಮ್ಮ ಕಡೆ ಏನು ಕರೆಕ್ಟಾ? ಕರೆಕ್ಟಾಗಿ ಹೊರ ಎಂದವರೆಗೂ
എനിക്കറിയില്ല, നത്തോലി തന്നെ തോന്നുന്നു.
ನತ್ತೋಲಿ ಅಂತ ಕರೀತಾರಂತೆ, ನನಗೆ ಗೊತ್ತಿಲ್ಲ ಗೈಸ್. ನಿಮ್ಮ ಕಡೆ ಏನು ಕರಿತೀರಾ ಅಂತೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇಲ್ಲಿ ಬಜ್ಜಿ ಮಾಡೋಕ್ಕೆ ಎಣ್ಣೆ ಹಾಕಿಟ್ಕೊಂಡಿದ್ದೀವಿ. ಹಾಗೆ ಇಲ್ಲಿ ಬಜ್ಜಿಗೆ ಬೇಕಾಗಿ ಕಡಲೆ ಹಿಟ್ಟನ್ನ ಮಿಕ್ಸ್ ಮಾಡಿಟ್ಕೊಂಡು, ನೆಕ್ಸ್ಟ್ ಇಲ್ಲಿ ಬಾಳೆಕಾಯಿನ ಚೆನ್ನಾಗಿ ತೊಳೆದು ಕಟ್ ಮಾಡ್ಕೊಂಡು ಉಪ್ಪು ನೀರಲ್ಲಿ ನೆನೆ ಹಾಕಿದ್ದೀನಿ, ಯಾಕಂದರೆ ಸ್ವಲ್ಪ ಇದು ಉಪ್ಪು ಹಿಡೀಲಿ ಅಂತ ಹೇಳ್ಬಿಟ್ಟು. ಇವತ್ತು ಫ್ರೈ ಪ್ರಮೋದ್ ಅವ್ರು ಮಾಡ್ತಿದ್ದಾರೆ ಬಜ್ಜಿ. ನಮ್ಮ ಶ್ರೇಯಾಂಶ್ ಅಡುಗೆ ಮನೆ ಬಿಟ್ಟು ಹೋಗ್ತಿಲ್ಲ, ಹೋಗು ಅಲ್ಲಿ ಆಯಿಲ್ ಹತ್ರ ಬೆಂಕಿ ಹತ್ರ ಕೆಲಸ ಮಾಡ್ತಿರೋದಂದ್ರೆ ಕೇಳ್ತಾನೇ ಇಲ್ಲ. ನಾನು ಅಡುಗೆ ಮಾಡ್ತೀನಿ ಅಂತ ಅವರಪ್ಪನ ಮೇಲೆ ಕುತ್ಕೊಂಡ್ಬಿಟ್ಟಿದ್ದಾನೆ. ಮತ್ತಿನ್ನೇನಪ್ಪ, ಶ್ರೇಯಾಂಶಿಗೆ ಎಂಥ ಫಿಶ್ ಅಮ್ಮಾಯಿ ಕೊಟ್ಟಿದ್ರಲ್ಲ, ಅದಕ್ಕೆ ಇವಾಗ ಅಮ್ಮ ಮಸಾಲೆ ಹಚ್ಚಿಟ್ಟಿದ್ದಾರೆ. ಬಜ್ಜಿ ಆದ ತಕ್ಷಣ ಅದರಲ್ಲೇ ಇದನ್ನ ಎಂಥ ಡೀಪ್ ಫ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಇದು ಇವಾಗ ಸ್ವಲ್ಪ ಮ್ಯಾರಿನೇಟ್ ಆಗೋಕ್ಕೆ ಬಿಟ್ಟಿದ್ದೀವಿ. ಇದಿಲ್ಲಿ ಮ್ಯಾರಿನೇಟ್ ಆಗ್ತಾ ಇರಲಿ. ಮತ್ತು ಈ ಕಡಲೆ ಹಿಟ್ಟಿಗೆ ಏನೇನು ಹಾಕಿದ್ದೀನಿ ಅಂದರೆ ಬಜ್ಜಿ ಮಸಾಲೆಗೆ ಕಡಲೆ ಹಿಟ್ಟು, ಕೊತ್ತಂಬರಿ ಸೊಪ್ಪು, ಖಾರ ಪುಡಿ, ಅರಿಶಿನ ಪುಡಿ, ಹಾಗೆ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟು, ಸ್ವಲ್ಪ ಸೋಡಾ ಪೌಡರ್ ಅಂದರೆ ಈನೋ ಹಾಕ್ಕೊಂಡು ಮಿಕ್ಸ್ ಮಾಡಿಟ್ಕೊಂಡಿದ್ದೇನೆ. ಇದಿಷ್ಟು ಚೆನ್ನಾಗಿರುತ್ತೆ ಕ್ರಿಸ್ಪಿಯಾಗಿ. ಆಯಿತಾ? ಶ್ರೇಯಾಂಶ್ ಏನು ಮಾಡ್ತಿದ್ದಾರೆ ಅಚ್ಚ?
ಗೋಬಿ.
ಗೋಬಿ ಬಜ್ಜಿ. ಬಜ್ಜಿ ಏ ಏನು ಬಜ್ಜಿ ಮಾಡ್ತಾಯಿದ್ದಾರಾ?
ಗೋಬಿ. ಬಜ್ಜಿ ಬಜ್ಜಿ. ಬಜ್ಜಿ.
ಓಕೆ ಗೈಸ್, ಈವ್ನಿಂಗ್ ಸ್ನ್ಯಾಕ್ಸಿಗೆ ನಮ್ಮ ಅಚ್ಚ ಇದು ಎಂಥ ಅಪ್ಪ ಇದು, ಏನು ಇದು ಹೆಸರು?
ಹಾಂ, ಕರಿಯಪ್ಪ.
ಕರೆಯಪ್ಪಮ್ಮ. ಏನೇ ಕರೆಯಪ್ಪಮ್ಮ, ಏಯ್ ಕರೆಯಪ್ಪಮ್ಮ ಅಂತ, ಕರೆಯಪ್ಪಮ್ಮ ಅಂತ ಇದೆ ಕೊಟ್ಟು ಕಳಿಸಿದ್ದಾರೆ. ಕಜ್ಜಾಯ ಅಂತಲೂ ಹೇಳ್ತಾರೆ. ಇದು 2 ಪ್ಯಾಕೆಟ್ ಕೊಟ್ಟು ಕಳಿಸಿರು, ಒಂದು ಆಲ್ರೆಡಿ ಖಾಲಿಯಾಗಿ. ಇದರಲ್ಲಿ 6 ಪೀಸ್ ಇರುತ್ತೆ ಅನ್ಸುತ್ತೆ, 6 5 ಪೀಸ. ಒಂದು ಪ್ಯಾಕೆಟ್ ಖಾಲಿ ಆಯಿತು, ಇನ್ನೊಂದು ಪ್ಯಾಕೆಟಲ್ಲಿ 2 ಉಳಿದಿದೆ. ಇದು ಇವತ್ತಿನ ಈವ್ನಿಂಗ್ ಸ್ನ್ಯಾಕ್ಸಿಗೆ ನಾವು ತಿನ್ಕೊಂಡ್ವಿ. ಇವಾಗಿನ್ನು ಫಸ್ಟ್ ಟ್ರಿಪ್ ಬಜ್ಜಿ ಆಗೋಕ್ಕಾಗಿದೆ. ಆ್ಯಕ್ಚುಲಿ ಉಪ್ಪು ಕಮ್ಮಿ ಆಗಿಬಿಟ್ಟಿದೆ, ಈಗ ಮತ್ತೆ ಉಪ್ಪು ಹಾಕಬೇಕು ಕಡಲೆ ಹಿಟ್ಟಿಗೆ.
ಉಪ್ಪಿಟ್ಟ
ಇಡ ನಮ್ಮ ಶ್ರೇಯಾಂಶ್ ಕೆಳಗೆ ಇಳಿಯೋ ಅಂದರೆ ಯಾರಂಗ ಸನ್ನಿ. ಫೈನಲಿ ಪ್ರಮೋದ್ ಅವ್ರು ಫಸ್ಟ್ ಟ್ರಿಪ್ ಬಜ್ಜಿ ಮಾಡಿದ್ದಾರೆ. ಸ್ಮೆಲ್ ಮಾತ್ರ ಸೀದೋಗಿ ಸ್ಮೆಲ್ ಬರ್ತಿದೆ, ಆದರೆ ಇಲ್ಲಿ ಕಲರ್ ಮಾತ್ರ
ನೀನು ಮಾಡ್ಕೊಡೋದಲ್ಲ ಅದರಲ್ಲಿ ಕಾಮೆಂಟ್ಸಲ್ಲಿ.
ಅದೇ ಕಲರ್ ಮಾತ್ರ ಸೀದೋಗಿಲ್ಲ. ಈಗ ಸೆಕೆಂಡ್ ಟ್ರಿಪ್ ಮಾಡ್ತಾಯಿದ್ದಾರೆ. ಆ್ಯಕ್ಚುಲಿ ನಾನು ಮಾಡ್ತಿದ್ದೆ, ನನಗೆ ಆಯಿಲ್ ಹತ್ರ ನಿಂತ್ಕೊಂಡು ಮಾಡ್ಬೇಕಾದ್ರೆ ಏನಂತ ಗೊತ್ತಿಲ್ಲ, ತಲೆ ತಿರ್ಗಂಗೆ ಎಲ್ಲ ಆಗುತ್ತೆ, ಹಾಗಾಗಿ ನಾನು ಮಾಡ್ತಿಲ್ಲ ಇವಾಗ.
ಪುಣ್ಯ ಪುಣ್ಯ ಕಣೆ ನಿಂದು.
ಅದಕ್ಕೆ ಪ್ರಮೋದ್ ಅವರೆಲ್ಲ ಮಿಕ್ಸ್ ಮಾಡಿಕೊಡು ನಾನೇ ಮಾಡ್ತೀನಿ ಅಂತೇಳಿ ಇವಾಗ ಮಾಡ್ತಾಯಿದ್ದಾರೆ. ಇವನು ನೋಡಿ ಇಲ್ಲಿ ಇವಾಗ ತಾನೇ ಕೆಳಗಿಳಿಸಿ ಕಳಿಸಿದ್ದೀನಿ, ಇವಾಗ ಮತ್ತೆ ಒಂದು ಟ್ರಿಪ್ ಪಡ್ಕೊಂಬಂದಿದ್ದಾನೆ.
ಇವನಿಗೆ ಇವನು ಎಷ್ಟು ಸುಳ್ಳು ಹೇಳ್ತಾನಂದರೆ ತೆಗ್ದು ಕೆಳಗೆ ಕೂರಿಸಿರೋದಕ್ಕೆ.
നിക്ക് പന്ന, നിക്ക് പന്ന.
ಒಡಿ ಅಡಿ ಅಡಿ ಹೊಡ್ತಾ. ಏಯ್.
പൊന്നാ, ഇവിടെ ഒരു മിനിറ്റ് നിക്ക്.
ಅದ ಅಚ್ಚ ಅಚ್ಚ. ಏಯ್, ಬ್ಯಾಡ್ ಬಾಯ್ ಶ್ರೇಯಾಂಶ್. ಎಲ್ಲರೂ ನೋಡ್ಕೊಳ್ಳಿ, ಯಾರಾದರೂ ಶ್ರೇಯಾಂಶ್ ಸಿಕ್ಕಿದ್ರೆ ಹೇಳಿ ಬ್ಯಾಡ್ ಬಾಯ್ ಅಂತ.
നിക്ക്, അങ്ങനെ എടുത്ത് കൊണ്ട് പൊന്നാ, നിക്ക് ഒരു മിനിറ്റ്. നിക്ക് ഒരു മിനിറ്റ്.
ಏಯ್.
ಇಲ್ಲಿ ನೋಡಿ, ನಮ್ಮ ಮಿಸ್ಟಿ ಫುಲ್ಲು ಗೊಚ್ಚೆಯಾಗಿ ಬಂದಿದ್ದ. ಹಾಗಾಗಿ ಸ್ನಾನ ಮಾಡಿಸಿ ಇವಾಗ ಬಿಟ್ಟಿದ್ದೀನಿ. ಅಮ್ಮ ಅವನಿಗೆ ತಣ್ಣಗಾಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಕೆಂಡ ತಂದಿಟ್ಟಿದ್ದಾರೆ. ಬಾರೋ ಇಲ್ಲಿ ಅಂದರೆ ಒಬ್ಬನೇ ಅಲ್ಲೋಗಿ ಕುತ್ಕೊಂಡು ಒರ್ಸ್ಕೊಂಡು ಕೂತಿದ್ದಾನೆ. ಇವನು ಬೇರೆ ಅದ್ರ ಜೊತೆ ಬಾಲ. ಅದು ಸುಮ್ಮನೆ ಕೂತ್ಕೊಳಕ್ಕೆ ಬಿಡ್ತಾಯಿಲ್ಲ, ಅದರಿಂದನೇ ಓಡು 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 ಹೋಗ್ತಿದ್ದ. ಬಾ ಮಿಸ್ಟಿ.
ಗೈಸ್, ಇವತ್ತು ನಮ್ಮ ಮನೆಗೆ ರಿಲೇಟಿವ್ಸ್ ಬಂದಿದ್ದರು. ಹಾಗಾಗಿ ಅವರಿಗೋಸ್ಕರ ಚಿಕನ್ ಕರಿ, ಗೀ ರೈಸು, ಹಾಗೆ ಕಬಾಬು ರೈಸು, ಸಾಂಬಾರು, ಹಪ್ಪಳ, ಇದು ಪಿಕ್ಕಲ್ ಇದೆಲ್ಲ ಮಾಡಿದ್ವಿ. ಇದು ಆ್ಯಕ್ಚುಲಿ ನಾನು ತೆಗೆದಿರೋದು ಲಾಸ್ಟ್ ನೈಟಿಂದು ವ್ಲಾಗ್ ಇದು, ಅಮ್ಮಾಯಿ ಬಂದಾಗ. ಇವಾಗ ಬಂದಿರೋ ನೆಂಟರಿಗೆ ಅಷ್ಟೆಲ್ಲ ಮಾಡಿದ್ರು, ಅದು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಹಾಗಾಗಿ ನೈಟಿಂದೇ ಏನಿತ್ತು ರೆಸಿಪೀಸ್ ಅದನ್ನ ಹಾಕಿದ್ದೀನಿ. ರಿಲೇಟಿವ್ಸ್ ಬಂದು ಎಲ್ಲ ಚೆನ್ನಾಗಿ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವಿ. ಹಾಗೆ ಮಕ್ಕಳು ಕೂಡ ತುಂಬ ಎಂಜಾಯ್ ಮಾಡಿದ್ರು, ಡ್ಯಾನ್ಸ್ ಎಲ್ಲ ಮಾಡಿದ್ರು, ಖುಷಿ ಆಯಿತು. ಮತ್ತು ನೈಟ್ ನನ್ನ ತಂಗಿ ನವ್ಯ ಮನೆಗೆ ಬಂದಳು. ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ನಾಳೆ ಸಿಗ್ತೀನಿ. Tata, bye bye, love you all.